ದಾಖಲೆಗಳ ಸಮೇತ ಬಂದಿದ್ದೇನೆ. ಬಿ ಜೆ ಪಿಯವ್ರ ಥರ ಹಿಟ್ ಆ್ಯಂಡ್ ರನ್ ಸ್ಟೇಟ್ಮೆಂಟ್ ಮಾಡುವಂಥ ವ್ಯವಸ್ಥೆ ನನ್ನಲ್ಲಿಲ್ಲ, ನಮ್ಮಲ್ಲಿಲ್ಲ. ಭಾಳ ಪ್ರಮುಖವಾಗಿ ಮಾನ್ಯ ಮುಖ್ಯಮಂತ್ರಿಗಳ ಅವರ ಮಿಸಸ್ ಪಾವಿತ್ರಮ್ಮ ಪಾರ್ವತಿಯಮ್ಮ ಅವರ ಹೆಸರು ಏನನ್ನ ಏನನ್ನ ಮುಂಚೂಣಿ ತಗೊಂಬಂದು ಅವರನ್ನು ಭಾಳ ತೇಜೋವಧೆ ಮಾಡುವಂಥ ರೀತಿಯಲ್ಲಿ ಮಾಧ್ಯಮಗಳಲ್ಲಿ ಹೇಳಿಕೆ ಕೊಡುವಂಥ ಕೆಲಸವನ್ನು ಆರ್ ಅಶೋಕ್ ಅವರು, ವಿಜಯೇಂದ್ರ ಅವರು ಏನು ಮಾಡ್ತಾ ಇದ್ದಾರೆ, ಅದಕ್ಕೆ ದಾಖಲೆಗಳ ಸಮೇತ ನಾನು ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ಸರ್ವೆ ನಂಬರ್ ನಾನ್ನೂರ ಅರವತ್ತ್ನಾಲ್ಕು, ಕೆಸರೆ ಗ್ರಾಮ. ಈಗ ಅದನ್ನು ದೇವನೂರು ಮೂರನೇ ಹಂತದ ಬಡಾವಣೆ ನಿರ್ಮಾಣ ಮಾಡುವಂಥದ್ದಕ್ಕೆ ನಿರ್ಮಾಣ ಆಗೋಗಿದೆ. ಸೈಟ್ಗಳು ಹಂಚಿದ್ದಾರೆ, ಜನಗಳು ಮನೆ ಕಟ್ಟಿಕೊಂಡು ವಾಸ ಮಾಡ್ತಾ ಇರುವಂಥದ್ದು ನಾವು ಕಾಣ್ತಾ ಇದ್ದೀವಿ. ಮೂರು ಎಕರೆ ಹದಿನಾರು ಕುಂಟೆ ಜಾಗ ಸರ್ವೆ ನಂಬರ್ ನಾನ್ನೂರ ಅರವತ್ತ್ನಾಲ್ಕರಲ್ಲಿ ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲೇ ಜವರಯ್ಯ ಅನ್ನೋರು ಈ ಜಮೀನಿನ ಮಾಲೀಕರಾಗಿರ್ತಾರೆ. ಇವರ ಜಮೀನನ್ನು ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರ ನೋಟಿಫೈ ಮಾಡುತ್ತೆ. Four one six one then sixteen two ಮಾಡಿ ಆ ಭೂಮಿಯನ್ನು ವಶಪಡಿಸ್ಕೋತಾರೆ. ಬರೀ ಮೂರು ಎಕರೆ ಹದಿನಾರು ಕುಂಟೆ ಅಲ್ಲ, ಆ ಭಾಗದಲ್ಲಿರುವಂಥ ಎಲ್ಲ ಜಮೀನುಗಳ ರೈತ ಜಮೀನುಗಳನ್ನು ವಶಪಡಿಸ್ಕೊಂಡು ನೋಟಿಫೈ ಮಾಡಿ ಸೈಟ್ನ ಹಂಚಿಕೆ ಮಾಡುವಂಥದ್ದಕ್ಕೆ ಎಲ್ಲ ಪ್ರಕ್ರಿಯೆ ಶುರುವಾಗುತ್ತೆ. Thirty one ten nineteen ninety two notify ಆಗಿರುವಂಥದ್ದು ಪದ ಪ್ರಥಮ ನೋಟಿಫಿಕೇಷನ್ ಆಗಿದ್ದಂಥದ್ದು ಮೂವತ್ತೊಂದು ಹತ್ತು ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ. ಅವತ್ತಿನ ದಿವಸ ಆ ಜಮೀನು ಜವರಯ್ಯ ಅನ್ನುವರ ರೈತರ ಹೆಸರಿನಲ್ಲಿರುತ್ತೆ, ಅವ್ರದ್ದು. ಹದಿನೆಂಟು ಐದು ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಈ ಜಮೀನು ಡಿನೋಟಿಫೈ ಮಾಡ್ತಾರೆ. ಜವರಯ್ಯನ ಹೆಸರಲ್ಲೇ ಇರುತ್ತೆ ಈ ಜಮೀನು, ಡಿನೋಟಿಫೈ ಆಗುತ್ತೆ ಹದಿನೆಂಟು ಐದು ಸಾವಿರದ ಒಂಬೈನೂರ ತೊಂಬತ್ತೆಂಟು. ಯಾಕೆ ಡಿನೋಟಿಫೈ ಆಗುತ್ತೆ ಅನ್ನುವಂಥದ್ದು ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದಲ್ಲಿ ಸಮಜಾಯಿಷಿ ಕೊಡಬೇಕು. ತದನಂತರ ಎರಡು ಸಾವಿರದ ಐದನೇ ಇಸ್ವಿನಲ್ಲಿ ಬಿ ಎಂ ಮಲ್ಲಿಕಾರ್ಜುನ ಸ್ವಾಮಿ ಅನ್ನೋರು ಡಿನೋಟಿಫೈ ಆದಮೇಲೆ ಆ ಲ್ಯಾಂಡನ್ನು ಪರ್ಚೇಸ್ ಮಾಡ್ತಾರೆ ಜವರಯ್ಯನವ್ರ ಹತ್ರ. ಅವರು ಬಿ ಎಂ ಮಲ್ಲಿಕಾರ್ಜುನ ಸ್ವಾಮಿಯವರು ಮಾನ್ಯ ಸಿದ್ದರಾಮಯ್ಯ ಸಾಹೇಬರ ಬಾಮೈದ, ಅಂದರೆ ಅವ್ರ ಮಿಸ್ಸಸ್ ಅವರ ಅಣ್ಣ.
ನಂತರ ಈ ಜಮೀನು ಮೂರು ಎಕರೆ ಹದಿನಾರು ಕುಂಟೆ ಡಿನೋಟಿಫೈ ಆದ ಮೇಲೆ ಮೂರು ಎಕರೆ ಹದಿನಾರು ಕುಂಟೆ ಜಾಗವನ್ನು ದಾನಪತ್ರದ ಮೂಲಕ ಶ್ರೀಮತಿ ಪಾರ್ವತಮ್ಮ ಅವರಿಗೆ ದಾನ ಕೊಡ್ತಾರೆ. ಅದಕ್ಕೆ ದಾನದ ದಾಖಲೆಗಳಿದ್ದಾವೆ ನನ್ನ ಹತ್ರ. ದಾನವನ್ನು ಮಾಡಿ ಆದಮೇಲೆ ಅದು ರಿಜಿಸ್ಟರ್ ಆಗುತ್ತೆ. ಎರಡು ಸಾವಿರದ ಹತ್ತರಲ್ಲಿ ದಾನ ಕೊಡ್ತಾರೆ, ಅದು ರಿಜಿಸ್ಟ್ರೇಷನ್ ಆಗುತ್ತೆ. ಎರಡು ಸಾವಿರದ ಹದಿನೈದರಲ್ಲಿ ಮತ್ತೆ ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದವರು ನೋಟಿಫೈ ಮಾಡದೇನೆ ಈ ಜಾಗದ ಜಮೀನು ಮತ್ತು ಅಕ್ಕಪಕ್ಕ ಇರುವಂಥ ಜಾಗದ ಜಮೀನನ್ನೆಲ್ಲ ಪೂರ್ತಿ ಪ್ರಮಾಣದಲ್ಲಿ ಸೈಟ್ ಮಾಡಿ ಜನಗಳು ಹಂಚ್ಬಿಡ್ತಾರೆ. ನೋಟಿಫೈ ಮಾಡದೇನೆ ಮತ್ತೆ ಮರಿ ನೋಟಿಫೈ ಮಾಡಲ್ಲ, ರೀ ನೋಟಿಫೈ ಮಾಡಲ್ಲ, ನೋಟಿಸ್ ನೋಟಿಫೈ ಮಾಡದೇನೆ ಈ ಜಾಗದ ಮತ್ತೆ ಅಕ್ಕಪಕ್ಕ ಇರುವಂಥ ಜಾಗವನ್ನು ಸೈಟ್ಗಳು ಮಾಡಿ ಜನಗಳಿಗೆ ಅಲಾಟ್ ಮಾಡ್ತಾರೆ. ಎರಡು ಸಾವಿರದ ಹದಿನೈದರಲ್ಲಿ. ಎರಡು ಸಾವಿರದ ಹದಿನೇಳರಲ್ಲಿ ಮೇಡಮ್ ಪಾರ್ವತಿಯವರು ಒಂದು ಪತ್ರವನ್ನು ಕೊಡ್ತಾರೆ ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರಕ್ಕೆ, ನಮ್ಮ ಗಮನಕ್ಕೆ ತರದೇನೆ ನೀವು ನಮ್ಮ ಜಮೀನನ್ನು ಅಕ್ವೈರ್ ಮಾಡಿಕೊಂಡು ಸೈಟನ್ನು ಹಂಚ್ ಸೈಟ್ನ ಮಾಡಿ ಜನಗಳಿಗೆ ಹಂಚುವಂಥ ಕೆಲಸವನ್ನು ಮಾಡಿದ್ರಿ, ನಮಗೆ ಕಾಂಪೆನ್ಸೇಷನ್ ಕೊಟ್ಟಿಲ್ಲ, ಪರ್ಯಾಯವಾದ ವ್ಯವಸ್ಥೆನೂ ಮಾಡಿಲ್ಲ ಅಂತ ಎರಡು ಸಾವಿರದ ಹದಿನೇಳರಲ್ಲಿ ಒಂದು ಕಂಪ್ಲೇಂಟ್ ರಿಜಿಸ್ಟರ್ ಮಾಡ್ತಾರೆ. ತದನಂತರ ಇಪ್ಪತ್ತೇಳು ಕಂಪ್ಲೇಂಟ್ ಕೊಟ್ಟವರು ಅವರು ಎರಡು ಸಾವಿರದ ಇಪ್ ಎರಡು ಸಾವಿರದ ಹದಿನೇಳರಲ್ಲಿ ಎರಡು ಸಾವಿರದ ಹದಿನೇಳರಲ್ಲಿ ಇವ್ರ ಜಮೀನು ಮೂರು ಎಕರೆ ಹದಿನಾರು ಕುಂಟೆ ಜಮೀನೇನಿದೆ, ಆ ಮೂರು ಎಕರೆ ಹದಿನಾರು ಕುಂಟೆ ಜಮೀನಲ್ಲಿ ಮಾಡಿರುವಂಥ ಸೈಟ್ಗಳ ಸಂಖ್ಯೆ ಐವತ್ತೊಂಬತ್ತು ಐವತ್ತೊಂಬತ್ತು ಮೂವತ್ತು ನಲವತ್ತು ನಲವತ್ತು ಅರವತ್ತು ಐವತ್ತು ಎಂಬತ್ತು ಐವತ್ತೊಂಬತ್ತು ಸೈಟ್ಗಳನ್ನು ಮಾರಿ ಹಂಚಿ ಮಾಡಿ ಜನಗಳಿಗೆ ಹಂಚುವಂಥ ಕೆಲಸವನ್ನು ಮಾಡಿದ್ದಾರೆ. ಎರಡು ಸಾವಿರದ ಹದಿನೇಳರಿಂದ ಎರಡು ಸಾವಿರದ ಇಪ್ಪತ್ತನೇ ಇಸ್ವಿವರೆಗೂ ಸ ನಿರಂತರವಾಗಿ ಮೇಡಮ್ ಅವರು ಪತ್ರವನ್ನು ಬರೀತಾರೆ, ಕಂಪ್ಲೇಂಟ್ ಕೊಡ್ತಾರೆ, ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರಕ್ಕೆ ಕೊಡ್ತಾರೆ, urban development authority urban development authority government of ಕರ್ನಾಟಕಕ್ಕೆ ಪತ್ರಗಳು ಬರೀತಾರೆ, ಕಂಪ್ಲೇಂಟ್ ರಿಜಿಸ್ಟರ್ ಮಾಡ್ತಾರೆ, ಲೀಗಲ್ ನೋಟಿಸ್ ಕಳಿಸ್ತಾರೆ. ಅದಾದ ಮೇಲೆ ಎರಡು ಸಾವಿರದ ಇಪ್ಪತ್ತೊಂದು ಮೂವತ್ತು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರ ಒಂದು ನಿರ್ಣಯವನ್ನು ತಗೊಳ್ಳುತ್ತೆ. ಅದು ಪರ್ಯಾಯವಾಗಿ ಇವರಿಗೆ ಯಾರ್ಯಾರ ಸೈಟನ್ನು ನಾವು ಜಮೀನನ್ನು ಅಕ್ವೈರ್ ಮಾಡ್ಕೊಂಡಿದ್ದೀವಿ, ಇವರು ಪರ್ಯಾಯವಾಗಿ ವ್ಯವಸ್ಥೆ ಮಾಡಬೇಕು, ಅವರಿಗೆ ವಾ ಜಾಗವನ್ನು ಕೊಡಬೇಕು ಅಂತ. ಅಷ್ಟೊತ್ತಿಗೆ ಎರಡು ಸಾವಿರದ ಇಪ್ಪತ್ತನೇ ಇಸ್ವಿನಲ್ಲಿ government of Karnataka headed by B J P ಒಂದು ಹೊಸ ನೋಟಿಫಿಕೇಷನ್ ಮಾಡುತ್ತೆ. ಅದು ಹಿಂದೆ ನಲವತ್ತು ಅರವತ್ತು ರೇಷಿಯೋ, ಅಂದರೆ ಹತ್ತು ಎಕರೆ ಜಮೀನನ್ನು ರೈತರಿಂದ ಅಕ್ವೈರ್ ಮಾಡ್ಕೊಂಡ್ರೆ ಅರವತ್ತು ಪರ್ಸೆಂಟು ರೈತರಿಗೆ ಹೋಗಬೇಕು, ನಲವತ್ತು ಪರ್ಸೆಂಟು ನಗರಾಭಿವೃದ್ಧಿ ಪ್ರಾಧಿಕಾರಗಳಿಗೆ ಹೋಗುವಂಥದ್ದು ಒಂದು ವ್ಯವಸ್ಥೆ ಏನಿತ್ತು. ಬೆಂಗಳೂರು ಡೆವಲಪ್ಮೆಂಟ್ ಅಥಾರಿಟಿ ವ್ಯಾಪ್ತಿನಲ್ಲಿ ಬರುವಂಥ ರೈತರು ಇದಕ್ಕೆ ಅಬ್ಜೆಕ್ಷನ್ ಮಾಡಿ ಕೋರ್ಟ್ಗೆ ಹೋಗ್ತಾರೆ, ನಮಗೆ ಸಾಲಲ್ಲ ಇದು.
ಆಗ ಫೈನಲ್ಲಾಗಿ ಒಂದು ವ್ಯಯ ಮೀಡಿಯಾ ಮಾಡಿ ಫಿಫ್ಟಿ ಫಿಫ್ಟಿ ರೇಷಿಯೋ ಮಾಡ್ಕೊತಾರೆ. ನಾವೇನು ಜಮೀನು ಅಕ್ವೈರ್ ಮಾಡ್ಕೊತೀವಿ, ಅದನ್ನು ಡೆವಲಪ್ಮೆಂಟ್ ಮಾಡಿ ಆದಮೇಲೆ ಎಷ್ಟು ಸೈಟ್ಗಳು ಬರ್ತವೆ ಅದರಲ್ಲಿ ಫಿಫ್ಟಿ ಫಿಫ್ಟಿ ಹಂಚ್ಕೊಳ್ಳೋಣ. ಫಿಫ್ಟಿ ರೈತರಿಗೆ, ಲ್ಯಾಂಡ್ ಲೂಸರ್ಸ್ಗೆ ಫಿಫ್ಟಿ ನಗರಾಭಿವೃದ್ಧಿ ಪ್ರಾಧಿಕಾರ ಅನ್ನುವಂಥ ಒಂದು ಕಾನೂನನ್ನು ಎರಡು ಸಾವಿರದ ಇಪ್ಪತ್ತರಲ್ಲಿ ಬರೀ ಬೆಂಗಳೂರು ನಗರಾಭಿವೃದ್ಧಿ ಪ್ರಾಧಿಕಾರ ಅಂದರೆ ಬೆಂಗಳೂರು ಡೆವಲಪ್ಮೆಂಟ್ ಅಥಾರಿಟಿಗೆ ಅನ್ವಯಿಸುವಂತೆ ಮಾತ್ರ ಕಾನೂನನ್ನು ತರುವಂಥ ಕೆಲಸವನ್ನು ಎರಡು ಸಾವಿರದ ಇಪ್ಪತ್ತರಲ್ಲಿ ಬಿ ಜೆ ಪಿ ಸರ್ಕಾರ ತರುತ್ತೆ. ಆ ಕಾನೂನು ಬೇರೆ ನಗರಾಭಿವೃದ್ಧಿ ಪ್ರಾಧಿಕಾರಕ್ಕೆ ಅನ್ವಯಿಸಲ್ಲ, ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರಕ್ಕೆ ಅನ್ವಯಿಸಲ್ಲ. ಆದರೆ ಇಲ್ಲಿ ಎರಡು ಸಾವಿರದ ಇಪ್ಪತ್ತನೇ ಇಸ್ವಿಯಿಂದನೇ ಇಪ್ಪತ್ತೈದು ಹತ್ತು ಎರಡು ಸಾವಿರದ ಇಪ್ಪತ್ತೊಂದರಿಂದನೇ ಮೈಸೂರಲ್ಲಿ ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದ ಕಮಿಟಿನಲ್ಲಿ ಸಮಿತಿನಲ್ಲಿ ಈ ಈ ಪ್ರಸ್ತಾವನೆ ಮುಂದಿಟ್ಟು ಅಲ್ಲಿ ಲೋಕಲ್ಲಾಗಿ ಒಂದು ರೆಸೊಲ್ಯೂಷನ್ ಮಾಡ್ಕೊತಾರೆ. ಇಲ್ಲೂ ನಾವು ಐವತ್ತು ಐವತ್ತು ರೇಷಿಯೋದಲ್ಲಿ ಲ್ಯಾಂಡ್ ಲೂಸರ್ಸಿಗೆ ಕೊಡೋಣ. ಅದರ ಬೇಸಿಸ್ ಮೇಲೆ ರಾಜ್ಯ ಸರ್ಕಾರದ ಆದೇಶದ ಮೇರೆಗೆ ರಾಜ್ಯ ಸರ್ಕಾರ ಒಂದು ಆದೇಶ, ಮೈಸೂರು ತಾಲೂಕು ಕಸಬಾ ಹೋಬಳಿ ಕೆಸರೆ ಗ್ರಾಮದ ಸರ್ವೆ ನಂಬರ್ ನಾನ್ನೂರ ಅರವತ್ತ್ನಾಲ್ಕರ ಮೂರು ಎಕರೆ ಹದಿನಾರು ಕುಂಟೆ ಜಮೀನನ್ನು ಪ್ರಾಧಿಕಾರವು ಭೂಸ್ವಾಧೀನಪಡಿಸಿಕೊಳ್ಳದೆ ಉಪಯೋಗಿಸಿಕೊಂಡಿರುವ ಬಾಬ್ತು, ಭೂಸ್ವಾಧೀನಪಡಿಸಿಕೊಳ್ಳದೆ ಅವರೇ ಹೇಳ್ತಾರೆ, ಭೂಸ್ವಾಧೀನಪಡಿಸಿಕೊಳ್ಳದೆ ಉಪಯೋಗಿಸಿಕೊಂಡಿರುವ ಬಾಬ್ತು ಪ್ರಾಧಿಕಾರದ ನಿರ್ಣಯ ದಿನಾಂಕ ಇಪ್ಪತ್ತು ಹನ್ನೊಂದು ಎರಡು ಸಾವಿರದ ಇಪ್ಪತ್ತರಂತೆ ಪ್ರಸ್ತಾವಿತ ಜಮೀನುಗಳನ್ನು ದಿನಾಂಕ ಇಪ್ಪತ್ತೈದು ಒಂದು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೊಂದರಂದು ಪರಿತ್ಯಾಜನ ಪತ್ರದ ಮೂಲಕ ಪ್ರಾಧಿಕಾರಕ್ಕೆ ನೋಂದಣಿ ಮಾಡಿಕೊಂಡಿರುವುದರಿಂದ ಸರ್ಕಾರದ ಆದೇಶ ಸಂಖ್ಯೆ U D D zero eight T T P two thousand fourteen ದಿನಾಂಕ ಹನ್ನೊಂದು ಎರಡು ಎರಡು ಸಾವಿರದ ಹದಿನೈದರನ್ವಯ ಶೇಕಡ ಐವತ್ತು ಇಷ್ಟು ಐವತ್ತು ಐವತ್ತು ಐವತ್ತರ ಅನುಪಾತದಲ್ಲಿ ಭೂಮಾಲೀಕರಿಗೆ ಮೂವತ್ತೆಂಟು ಸಾವಿರದ ಇನ್ನೂರ ಎಂಬತ್ನಾಲ್ಕು ಚದರ ಅಡಿ ಅಳತೆಗೆ ಸಮಾನವಾಗಿ ನಿವೇಶನ ಪರಿಹಾರ ರೂಪದಲ್ಲಿ ಮಂಜೂರು ಮಾಡಿ ಆದೇಶಿಸಿದೆ ಅಂತ ಪಾರ್ವತಿ ಮೇಡಮ್ ಅವ್ರಿಗೆ ರಿಜಿಸ್ಟ್ರೇಷನ್ ಮಾಡಿಕೊಡ್ತಾರೆ ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದವರು. ಇವ್ರ ಜಮೀನು ಮೂರು ಎಕರೆ ಹದಿನಾರು ಕುಂಟೆ ಅಂದರೆ ಎಷ್ಟು? ಒಂದು ಲಕ್ಷದ ನಲವತ್ತೊಂಬತ್ತು ಸಾವಿರದ ನೂರ ನಾಲ್ಕು ಚದರ ಅಡಿ. ಒಂದು ಲಕ್ಷದ ನಲವತ್ತೊಂಬತ್ತು ಸಾವಿರದ ನೂರ ನಾಲ್ಕು ಸ್ಕ್ವೇರ್ ಫೀಟ್ ಜಾಗವನ್ನು ಅಕ್ವೈರ್ ಮಾಡ್ಕೊಂಡು ಇವರಿಗೆ ಕೊಟ್ಟಿರುವಂಥ ಜಾಗ ಎಷ್ಟು? ಇಪ್ಪತ್ತ ಮೂವತ್ತೆಂಟು ಸಾವಿರದ ಇನ್ನೂರ ಎಂಬತ್ನಾಲ್ಕು ಚದರ ಅಡಿ. ಎಲ್ಲಿ ಕೊಟ್ಟರು ನಾವು ಕೇಳಿರಲಿಲ್ಲ. ಎಲ್ಲಿ ಖಾಲಿ ಇದ್ದಾವೆ ಅಲ್ಲಿ ಕೊಡುವಂಥ ಕೆಲಸವನ್ನು ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರವೇ ತೆಗೆದುಕೊಂಡಿರುವಂಥ ಒಂದು ತೀರ್ಮಾನ. ಎಷ್ಟು ಕೊಟ್ಟಿದ್ದಾರೆ? ಹದಿನಾಲ್ಕು ಸೈಟ್ಗಳನ್ನು ಕೊಟ್ಟಿದ್ದಾರೆ. ಎಲ್ಲಿ ಕೊಟ್ಟಿದ್ದಾರೆ? ವಿಜಯನಗರ ಮೂರನೇ ಹಂತ, ವಿಜಯನಗರ ನಾಲ್ಕನೇ ಹಂತ. ಕಾನೂನು ಏನು ಹೇಳುತ್ತೆ? ಎಲ್ಲಿ ಇವರು ಲ್ಯಾಂಡನ್ನು ಕಳ್ಕೋತಾರೆ, ಪರ್ಯಾಯವಾಗಿ ಕೊಡುವಂಥದ್ದಕ್ಕೆ ಬೇರೆ ಜಾಗದಲ್ಲಿ ಕೊಡುವಂಥದ್ದಕ್ಕೆ ಅವಕಾಶವನ್ನು ಕಲ್ಪಿಸ್ಕೊಟ್ಟಿದ್ದಾರೆ. ಎಲ್ಲಿ? ಆ್ಯಕ್ಟಲ್ಲೇ ಇದೆ.
ಆ್ಯಕ್ಟಲ್ಲೇ ಭಾಳ ಸ್ಪಷ್ಟವಾಗಿದೆ. ಏನು ಹೇಳುತ್ತೆ ಆ್ಯಕ್ಟು? ಆ್ಯಕ್ಟು ಬಹಳ ಸ್ಪಷ್ಟವಾಗಿ ನನ್ನ ಹತ್ರ ಇಲ್ಲೇ ನೋಡಿ, ಇಲ್ಲಿದೆ ನೋಡಿ. ನಗರಾಭಿವೃದ್ಧಿ ಪ್ರಾಧಿಕಾರದ ಆ್ಯಕ್ಟು ಸೆಕ್ಷನ್ ಹದಿನಾರು, ಬದಲಿ ನಿವೇಶನಗಳ ಹಂಚಿಕೆ. ನ್ಯಾಯಾಲಯದ ತಡೆಯಾಜ್ಞೆ ಅಥವಾ ಇತರ ಯಾವುದೇ ಕಾರಣದಿಂದಾಗಿ ಅರ್ಜಿದಾರನಿಗೆ ಹಂಚಿಕೆಯಾದ ನಿವೇಶನವನ್ನು ಹಂಚಿಕೆ ಪಡೆದಿರುವ ವ್ಯಕ್ತಿಯ ತನ್ನ ಸ್ವಾಧೀನಕ್ಕೆ ಪಡೆದುಕೊಳ್ಳಲಾಗದಿರುವಲ್ಲಿ ಪ್ರಾಧಿಕಾರ ಈ ಮುಂದಿನ ಷರತ್ತುಗಳ ಒಳಪಟ್ಟು ಬದಲಿ ನಿವೇಶನವನ್ನು ಹಂಚಬಹುದು. ನಂಬರ್ ಒನ್, ನಿವೇಶನಗಳನ್ನು ಹಂಚಿಕೆ ಮಾಡುವಾಗ ಪ್ರಾಧಿಕಾರದ ತಪ್ಪಿನಿಂದಾಗಿರುವುದು ಅಥವಾ ಮೂಲತಃ ಹಂಚಿಕೆ ಮಾಡಲಾದ ನಿವೇಶನಗಳ ಸ್ವಾಧೀನತೆಯನ್ನು ನ್ಯಾಯಾಲಯಗಳ ತಡೆಯಾಜ್ಞೆಗಳು ಅಥವಾ ಇತರ ವಿವಾದಗಳ ಕಾರಣದಿಂದಾಗಿ ಹಂಚಿಕೆ ಪಡೆದವನಿಗೆ ನೀಡಲಾಗಿರುವುದು. Number two, subject to the provisions of sub rule one, an alternative site an alternate site may be allotted in the same layout. Please note this. An alternate site may be allotted in the same layout or or in the layout developed by the authority subsequently, provided the market value of the alternate site allotted shall not exceed the market value of the site for site it, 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 it is allotted. ಬೇರೆ ಜಾಗದಲ್ಲೂ ಸೈಟನ್ನು ಅಲಾಟ್ ಮಾಡುವಂಥದ್ದಕ್ಕೆ ಅವಕಾಶ ಇದೆ. ಅಲ್ಲಿ ಜಾಗ ಇಲ್ಲದೇ ಇರುವಂಥದ್ದು, ಸೈಟ್ಗಳು ಇಲ್ಲದೇ ಇರುವಂಥ ಸಂದರ್ಭದಲ್ಲಿ ಬೇರೆ ಜಾಗದಲ್ಲಿ ಸಮಾನತೆ ಇರುವಂಥ ಜಾಗದಲ್ಲಿ ಸೈಟ್ನ ಅಲಾಟ್ ಮಾಡುವಂಥದ್ದಕ್ಕೆ ಅವಕಾಶ ಇದೆ. ಅದರ ಪ್ರಕಾರ ಇವರಿಗೆ ಸೈಟನ್ನು ಕೊಟ್ಟಿದ್ದಾರೆ. ಪಾರ್ವತಮ್ಮ ಅವರು ಏನು ಅಪ್ಲಿಕೇಶನ್ ಹಾಕ್ಕೊಂಡು ನಮ್ಗೆ ಇದೇ ಏರಿಯಾದಲ್ಲಿ ಕೊಡಿ, ಆ ಏರಿಯಾದಲ್ಲಿ ಕೊಡಿ, ಈ ಏರಿಯಾದಲ್ಲಿ ಕೊಡಿ ಅಂತ ನಾವು ಕೇಳ್ಕೊಂಡಿರುವಂಥದ್ದಲ್ಲ. ನಾನು ಭಾಳ ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ. ಎಲ್ಲೂ ನಾವು ಅಪ್ಲಿಕೇಶನ್ ಕೊಟ್ಟಿರುವಂಥದ್ದು ಯಾವುದಾದ್ರೂ ಒಂದು ಕಾಪಿ ಇದ್ದರೆ ದಯಮಾಡಿ ತೋರಿಸುವಂಥ ಕೆಲಸವನ್ನು ಬಿ ಜೆ ಪಿಯವರು ಮಾಡಬೇಕು. ಮಾನ ಮರ್ಯಾದೆ ಏನಾದರೂ ಇದ್ದರೆ ಈ ಅಶೋಕ್ ವಿಜಯೇಂದ್ರಂಗೆ ಮಾಹಿತಿ ತಗೊಂಡು ದಾಖಲೆಗಳ ಸಮೇತ ಏನಾದರೂ ಎಲ್ಲಾದರೂ ವೈಲೇಟ್ ಮಾಡಿ, ಇನ್ಫ್ಲೂಯೆನ್ಸ್ ಮಾಡಿ ರಾ ಸಿದ್ದರಾಮಯ್ಯನವರ ಅಧಿಕಾರವನ್ನು ದುರುಪಯೋಗ ಪಡ್ಕೊಂಡು ಸೈಟ್ ಪಡೆಯುವಂಥ ಕೆಲಸವನ್ನು ಮಾಡಿದ್ದರೆ
ಹಾಂ, ಒಂದು ನಿಮಿಷ ಮಾಡ್ತೀನಿ. ಪ್ರೆಸ್ ಮೀಟಲ್ಲಿದ್ದೀನಿ. ಗೊತ್ತಾಯ್ತು, ಗೊತ್ತಾಯ್ತು. ಪ್ರೆಸ್ ಮೀಟಲ್ಲಿದ್ದೀನಿ ಇಲ್ಲಿ, ಒಂದೇ ಒಂದು ನಿಮಿಷ ಮಾಡ್ತೀನಿ.
please come out with documents.
ಕೆ ಪಿ ಸಿ ಸಿ ಕೆ
ಒಂದು ಪತ್ರವನ್ನು ದಯಮಾಡಿ ಮಾಧ್ಯಮಗಳ ಮುಂದೆ ರಿಲೀಸ್ ಮಾಡಿ. ಬರೀ ಬಾಯಲ್ಲಿ ಹೇಳ್ತಾ ಇದ್ದೀರಲ್ರಿ, ನಿಮ್ಮ ಕರ್ಮಕಾಂಡ ನಿಮ್ಮದು.
ಆಯ್ತು, ಆಯ್ತು, ಕೆ ಪಿ ತಗೊಂಡು.
ಬಿ ಜೆ ಪಿ ಸಂದರ್ಭದಲ್ಲಿ ಆಗಿರುವಂಥ ಕರ್ಮಕಾಂಡ ನಾನು ಮತ್ತೆ ತೋರಿಸ್ತೀನಿ. ಈಗ ಕರ್ಮಕಾಂಡ ಏನಾಗಿದೆ, ಎಷ್ಟು ಎಕರೆ ನೀವು ಗುಳುಂ ಮಾಡಿದ್ದೀರಿ, ಎಷ್ಟು ಸಾವಿರ ಕೋಟಿಗೆ ನೀವು ಯಾರ್ಯಾರೆಲ್ಲ ಇನ್ವಾಲ್ವ್ ಆಗಿದ್ದೀರಿ ಅನ್ನುವಂಥದ್ದು ಹೇಳ್ತೀವಿ ನಾವು. ಅದಕ್ಕೆ ತನಿಖೆ ಆರಂಭ ಮಾಡಿದ್ದೇ ಸಿದ್ದರಾಮಯ್ಯನವರು. ಇದರ ಬೇಸಿಸ್ ಮೇಲೆ ಇವರಿಗೆ ಕೊಟ್ಟಿದ್ದಾರೆ. ನಾನು ಕೆಲವು ಮಾಧ್ಯಮಗಳಲ್ಲಿ ಇವತ್ತು ಗಮನಿಸಿದೆ, ಟೇಬಲ್ ಹಾಕ್ಬಿಟ್ಟು ಬರೆದವ್ರೆ. Yes, good, very good.
ಮೂಲ ಜಮೀನಿನ ಬೆಲೆ ಚದರಡಿಗೆ ಎರಡು ಸಾವಿರ ಇದೆ, ಸೇಮ್ ಪಾರ್ವತಮ್ಮವ್ರದ್ದು ಕೋಟ್ ಮಾಡಿ ಬರೆದಿರುವಂಥದ್ದು. ಹಾಲಿ ನಿವೇಶನದ ಬೆಲೆ ಚದರಡಿಗೆ ಎಂಟು ಸಾವಿರ, ಅದ್ರ ಪ್ರಕಾರ ಮೂವತ್ತು ಕೋಟಿ. ಹಾಲಿ ನಿವೇಶನದ ಬೆಲೆ ಈ ವಿಜಯನಗರದಲ್ಲಿ ಏನು ಅಲಾಟ್ ಮಾಡಿದ್ದಾರೆ, ಒಂದು ಸ್ಕ್ವೇರ್ ಫೀಟ್ಗೆ ಎಂಟು ಸಾವಿರ ರೂಪಾಯಿ ಸ್ಕ್ವೇರ್ ಫೀಟ್ಗೆ ಇದೆಯಂತೆ. Okay, good, I agree. ಮೂಲ ಜಮೀನಿನ ಬೆಲೆ ಎರಡು ಸಾವಿರ, ಎಸ್. ಮೂಲ ಜಮೀನು ಎಷ್ಟು? ಒಂದು ಮೂರು ಎಕರೆ ಹದಿನಾರು ಕುಂಟೆ, ಅಂದರೆ ಒಂದು ಲಕ್ಷದ ನಲವತ್ತೊಂಬತ್ತು ಸಾವಿರ ನೂರ ನಾಲ್ಕು ಸ್ಕ್ವೇರ್ ಫೀಟ್. ಎರಡು ಸಾವಿರ ಥರ ಒಂದು ಲಕ್ಷದ ನಲವತ್ತೊಂಬತ್ತು ಸಾವಿರದ ನೂರ ನಾಲ್ಕಿಗೆ ಎಷ್ಟಾಯಿತು? ಮೂವತ್ತು ಕೋಟಿ ಆಯಿತು. ಎಂಟು ಸಾವಿರ ಥರ ಇವ್ರು ಕೊಟ್ಟಿರೋದು ಎಷ್ಟು? ಇವ್ರು ಭಾಗ ಗುಣಿಸ್ಬಿಟ್ಟು ಬರ್ದಿರೋದು ಎಷ್ಟು ಇಲ್ಲಿ? ಮೂವತ್ತು ಕೋಟಿ. ಎಷ್ಟಕ್ಕೆ? ಮೂವತ್ತೆಂಟು ಸಾವಿರದ ಇನ್ನೂರ ಎಂಬತ್ನಾಲ್ಕು ಸ್ಕ್ವೇರ್ ಫೀಟ್ಗೆ. ಎಷ್ಟಾಯಿತು? ಮೂವತ್ತೇ ಕೋಟಿ ಆಗೋದು. ಓಹೋ, ಎಂಟು ಸಾವಿರ ರೂಪಾಯಿ ಸ್ಕ್ವೇರ್ ಫೀಟ್ ಬೆಲೆ ಬಾ ಬೆಲೆ ಬಾಳುವಂಥ ಸೈಟ್ನ ಹೊಡೆದ್ಬಿಟ್ಟವ್ರು ಇವರು ಅಂತ. ಇವರು ಲೆಕ್ಕ ಹಾಕ್ತಾ ಇರುವಂಥದ್ದು ಎಂಟು ಸಾವಿರ ರೂಪಾಯಿ per square feet is only the present market value for thirty eight thousand two hundred eighty four square feet. ನಮ್ಮದು ಬರೀ ಮೂವತ್ತೆಂಟು ಸಾವಿರದ ಇನ್ನೂರ ಎಂಬತ್ನಾಲ್ಕು ಸ್ಕ್ವೇರ್ ಫೀಟ್ ಅಲ್ಲ, ನಮ್ಮದು ಒಂದು ಲಕ್ಷದ ನಲವತ್ತೊಂಬತ್ತು ಸಾವಿರದ ನೂರ ನಾಲ್ಕು ಸ್ಕ್ವೇರ್ ಫೀಟು. ಎರಡು ಸಾವಿರ ರೂಪಾಯಿ ಹಾಕಿ ಅದಕ್ಕೆ ಅಷ್ಟು ಕೊಡಿ ಸ್ವಾಮಿ ನಮಗೆ. ನೀವು ಸೈಟ್ ಮಾಡಿ ಹಂಚಿರುವ ಜನಗಳಿಗೆ ಎಷ್ಟು? ಐವತ್ತೊಂಬತ್ತು ಸೈಟು, ನಮ್ಗೆ ಕೊಟ್ಟಿರೋದೆಷ್ಟು? ಹದಿನಾಲ್ಕು ಸೈಟು. ಏನು ಚಿನ್ನ ಉಕ್ತಾ ಇದೆಯಾ ಈ ಏರಿಯಾದಲ್ಲಿ? ಆಯಿತು, ಈ third stage fourth stage form ಆಗಿದ್ದೆ ಆವಾಗ. Devanur third stage, Dev Rajiv Nagar Rajiv Nagar third stage, ಈಗೇನು ಮೂರು ಎಕರೆ ಹದಿನಾರು ಕುಂಟೆ ಇದೆಯಲ್ಲ, ಅದು ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಆಗಿದ್ದು. ಇವೆಲ್ಲ ಆಗಿರುವಂಥದ್ದು ಸಾವಿರದ ಒಂಬೈನೂರ ತೊಂಬತ್ತೆಂಟು ಎರಡು ಸಾವಿರನೇ ಇಸ್ವಿನಲ್ಲಿ. ತದನಂತರ ಹಳೆ ಲೇಔಟ್ಗಳಲ್ಲಿ ತಗೊಂಡಿರುವಂಥದ್ದಲ್ಲ. ನೀವು ಸುಖ ಸುಮ್ಮನೆ ಸಿದ್ದರಾಮಯ್ಯನವ್ರನ್ನ ಟಾರ್ಗೆಟ್ ಮಾಡಬೇಕು ಅಂತ ಮಾಡ್ತಾ ಇದ್ದೀರಾ. ನಿಮ್ಗೆ ಏನಾದರೂ ಮಾನ ಮರ್ಯಾದೆ ಇದ್ದರೆ ಅಶೋಕ್ ಅವರೇ, you are unfit to be a leader of opposition. You should have at least you know ಒಂದು ಒಂದು ಪರ್ಸೆಂಟ್ ಆದರೂ ನಿಮ್ಗೆ ಇಂಟಿಗ್ರಿಟಿ ಇರಬೇಕು ರೀ. ಐದು ಸಾವಿರ ಕೋಟಿ ಅರವತ್ತು ಸೈಟ್ ಅಲಾಟ್ ಆಗಿ ಅರವತ್ತು ಸೈಟ್ ಎಲ್ಲ ಅಲಾಟ್ ಆಗಿದೆ ರೀ ಅಶೋಕ್ ಅವರೇ? ಅರವತ್ತು ಸೈಟ್ ಎಲ್ಲೆಲ್ಲ ಅಲಾಟ್ ಆಗಿದಾವೆ ರೀ? ಇವ್ರಿಗೆ ಅಲಾಟ್ ಆಗಿರೋದು ಹದಿನಾಲ್ಕು ಸೈಟು. ಎಲ್ಲ ಡಾಕ್ಯುಮೆಂಟ್ ಸಮೇತ ಇದೆ ನನ್ನ ಹತ್ರ. I have brought the documents with documents. See, ಇಲ್ಲಿದೆ ನನ್ನ ಹತ್ರ, ಇಷ್ಟು ಡಾಕ್ಯುಮೆಂಟ್ಸ್ಗಳಿದಾವೆ ನನ್ನ ಹತ್ರ. ವ್ಯವಹಾರಗಳಾಗಿರುವಂಥ ಸುಮ್ಮನೆ ಪುಕ್ಕಟೆ ಏನು ಕೊಟ್ಟಿಲ್ಲ. ಸಿದ್ದರಾಮಯ್ಯನವರು ಯಾವತ್ತಾದ್ರೂ ಒಂದೇ ಒಂದು ಫೋನು ಇಲ್ಲ ಯಾವ್ದಾದ್ರು ಒಂದು ಲೆಟ್ರನ್ನ ಕೊಟ್ಟು ಈ ಸೈಟ್ ಕೊಡಿ ಆ ಸೈಟ್ ಕೊಡಿ, ಏನು ನೀವು ಪುಕ್ಸಟ್ಟೆ ಏನು ಕೊಟ್ಟಿಲ್ವಲ್ಲ ನಮಗೆ. ನಮ್ಮ ಜಾಗನ ಅಕ್ವೈರ್ ಮಾಡ್ಕೊಂಡಿದ್ರೆ ಅದಕ್ಕೆ ಬದಲು ನಿವೇಶನ ಕೊಟ್ಟಿದ್ರಿ ಕಾನೂನು ಪ್ರಕಾರ. ಬೇಡವಾ ತಕ್ಕೊಳ್ಳಿ, ನಮ್ಮ ನಮ್ಮ ಜಮೀನು ವಾಪಸ್ ಕೊಡಿ ನಮಗೆ, ಮೂರು ಎಕರೆ ಹದಿನಾರು ಕುಂಟೆ ಜಮೀನು ವಾಪಸ್ ಕೊಡಿ ಅಂತಲೂ ಪತ್ರ ಬರೆದವ್ರು ಇವರು ಪಾರ್ವತಮ್ಮ ಅವರು.
ಅದು ಬಿಟ್ಬಿಟ್ಟು ರಾಜಕೀಯ ಬೇಳೆ ಬೇಯಿಸ್ಕೊಳ್ಳೋಕ್ಕೋಸ್ಕರ ಸಿದ್ದರಾಮಯ್ಯವ್ರ ಮನೆಗೆ ಮುತ್ತಿಗೆ. ಆಹಾ ಹಾ, ವಿಜಯೇಂದ್ರ ಅವರೇ, ನಿಮ್ಮ ತಂದೆ ಚೀಫ್ ಮಿನಿಸ್ಟರ್ ಆಗಿದ್ದಾಗ ಪ್ಯಾರಲಲ್ ಗೌರ್ಮೆಂಟೇ ರನ್ ಮಾಡ್ತಿದ್ರಲ್ರಿ. ಮೂವತ್ತ್ನಾಲ್ಕು ಜನ ಮಂತ್ರಿಗಳು, ಮೂವತ್ತ್ನಾಲ್ಕು ಜನ ನಿಮ್ಮ ಮಂತ್ರಿಗಳಿದ್ದರು. ಗೋಲ್ಡ್ ಪಿಂಚನ್ ಅದು ಯಾವುದೋ ಹೋಟ್ಲುಗಳೆಲ್ಲ ಎರಡು ಮೂರು ಹೋಟ್ಲು ಮಾಡ್ಕೊಂಡು ಪ್ಯಾರಲಲ್ ಗೌರ್ಮೆಂಟ್ ನಡೀತಾ ಇದ್ದವ್ರು ನೀವು. ಹಾಂ, ಇದು ಕತೆ ಏನು ಆಯಿತು. ಕೆಲವರು ನಾನು ನೋಡಿದೆ, ಡೆಪ್ಟಿ ಕಮಿಷನರ್ ಮೈಸೂರು ಹದಿನಾರು ಪತ್ರ ಬರೆದವ್ರೆ, ಅದಕ್ಕೂ ಆ್ಯಕ್ಷನ್ ತೊಗೊಂಡಿಲ್ಲ ಅಂತ. ಅವ್ರು ಬರೆದಿರೋ ಹದಿನಾರು ಪತ್ರಗಳು ನೋಡಿಲ್ಲವೇ ಹತ್ರ. ಯಾರ ವಿರುದ್ಧ ಬರೆದವ್ರೆ, ಯಾವ ಹಗರಣದ ಬಗ್ಗೆ ಬರೆದವ್ರೆ? ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದಿಂದ ದಿನಾಂಕ ಇಪ್ಪತ್ತು ಹನ್ನೊಂದು ಎರಡು ಸಾವಿರದ ಇಪ್ಪತ್ತರಂದು ನಡೆದ ಸಭೆಯ ವಿಷಯ ಸಂಖ್ಯೆ ಅಲ್ಲಿ ಆಗಿರುವಂಥ ಅವ್ಯವಹಾರಗಳ ಬಗ್ಗೆ ತನಿಖೆ ಮಾಡಿ ಅಂತ ಬರ್ದವ್ರು ಹದಿನೈದು ಲೆಟರ್ಗಳಲ್ಲೂ. ಎರಡು ಸಾವಿರದ ಇಪ್ಪತ್ತು, ಎರಡು ಸಾವಿರದ ಇಪ್ಪತ್ತೊಂದು, ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಆಗಿರುವಂಥ ಅವ್ಯವಹಾರಗಳ ಬಗ್ಗೆ ತನಿಖೆ ಮಾಡಿ ಅಂತ ಸರ್ಕಾರಕ್ಕೆ ಬರೆದಿರುವಂಥ ಪತ್ರ. ಯಾವಾಗ? ಹನ್ನೊಂದನೇ ತಿಂಗಳು ಎರಡು ಸಾವಿರದ ಇಪ್ಪತ್ತ್ಮೂರು, ಒಂಬತ್ತು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ಮೂರು. ಇದರಲ್ಲೊಂದು ಕೋಟ್ ಮಾಡ್ತಾರೆ ನೋಡಿ, ಓದ್ತೀನಿ ನಾನು. ಮೇಲಿನ ವಿಷಯಕ್ಕೆ ಸಂಬಂಧಿಸಿದಂತೆ ಮಾನ್ಯ ಸರ್ಕಾರದ ಕಾರ್ಯದರ್ಶಿಗಳು ನಗರಾಭಿವೃದ್ಧಿ ಪ್ರಾಧಿಕ ನಗರಾಭಿವೃದ್ಧಿ ಇಲಾಖೆಯವರ ಉಲ್ಲೇಖಿತ ಪತ್ರದಲ್ಲಿ ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದ ಹಲವಾರು ಪ್ರಕರಣಗಳಲ್ಲಿ ಭೂಮಾಲೀಕರಿಗೆ ಪರಿಹಾರ ನೀಡಿ ನೀಡಿಲ್ಲವೆಂದು ಬದಲಿಯಾಗಿ ಅಭಿವೃದ್ಧಿ ಹೊಂದಿದ ಜಾಗದಲ್ಲಿ ಬೆಲೆ ಬಾಳುವ ಆಸ್ತಿಗಳನ್ನು ನಿಯಮಬಾಹಿರವಾಗಿ ಫಿಫ್ಟಿ ಫಿಫ್ಟಿ ಅನುಪಾತದಲ್ಲಿ ಕಾನೂನು ಬಾಹಿರವಾಗಿ ಹಂಚಿಕೆ ಮಾಡಿ ಪ್ರಾಧಿಕಾರಕ್ಕೆ ಹಾಗೂ ಸರ್ಕಾರಕ್ಕೆ ಸುಮಾರು ಒಂದು ಸಾವಿರ ಕೋಟಿಗೂ ಹೆಚ್ಚು ಆರ್ಥಿಕ ನಷ್ಟ ಉಂಟು ಮಾಡಿ ಅಕ್ರಮ ಲಾಭ ಬೆನಾಮಿ ಆಸ್ತಿಗಳನ್ನು ಪ್ರಾಧಿಕಾರದ ಅಧ್ಯಕ್ಷರುಗಳಾದ ಅಧ್ಯಕ್ಷರುಗಳಾದ ಎಚ್ ವಿ ರಾಜೀವ್, ಯಶಸ್ವಿನಿ ಸೋಮಶೇಖರ್, ಹಿಂದಿನ ಆಯುಕ್ತರಾದ ಡಿ ಬಿ ನಟೇಶ್, ಹಾಲಿ ಆಯುಕ್ತರಾದ ಜಿ ಟಿ ದಿನೇಶ್ ಕುಮಾರ್ ಅವರು ಅವಾಗಿದ್ದರು ದಿನೇಶ್ ಕುಮಾರ್, ವಿಶೇಷ ಭೂ ಸ್ವಾಧೀನಾಧಿಕಾರಿಗಳಾದ I Harshvardhan, Vishnuvardhan Reddy ಮತ್ತು ಸಂಬಂಧಪಟ್ಟ ವಿಶೇಷ ತಹಸೀಲ್ದಾರ್ಗಳು, ಸಂಬಂಧಪಟ್ಟ ನೌಕರರುಗಳು ಮಾಡಿಕೊಂಡಿದ್ದಾರೆಂದು ಬಂದಿರುವಂಥ ಮಾಹಿತಿ ಪ್ರಕಾರ ತನಿಖೆ ನಡೆಸಬೇಕು ಅಂತ ಬರೆದಿರುವಂಥ ಪತ್ರ ಇದು. ಹಾಲಿ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ, ಸಿದ್ದರಾಮಯ್ಯವರು ಮುಖ್ಯಮಂತ್ರಿಗಳಾದ ಮೇಲೆ ಆಗಿರುವಂಥ ಅನ್ಯಾಯ, ಅಕ್ರಮ ಅನ್ನುವಂಥದ್ದು ಬರ್ದವರ. ಈ ಲೆಟರ್ ಬೇಸಿಸ್ ಮೇಲೆ ಮಾನ್ಯ ಮುಖ್ಯಮಂತ್ರಿಗಳು ಇಬ್ಬರು I A S ಆಫೀಸ ಆಫೀಸರ್ಸ್ನ ನೇಮಕ ಮಾಡಿ ಸಮಿತಿ ಮಾಡಿ ತನಿಖೆ ಮಾಡ್ತಾ ಇರುವಂಥದ್ದು. ಡಿ ಸಿ ಬರೆದಿರುವಂಥ ಪತ್ರಗಳಿಗೂ ಕಿಮ್ಮತ್ತಿಲ್ಲ, ಕಿಮ್ಮತ್ತು ಕೊಟ್ಟಿದ್ದು ಕೊಟ್ಟೇ ಮಾಡಿರೋದು ನಾವು. ಡಿ ಸಿ ಹಾಲಿ ಬಿ ಕಾಂಗ್ರೆಸ್ ಸರ್ಕಾರದವರು ಗುಳುಂ ಮಾಡಿಬಿಟ್ಟವ್ರೆ, ಐದು ಸಾವಿರ ಕೋಟಿ ಹೊಡೆದವ್ರೆ. ಐದು ಸಾವಿರ ಕೋಟಿಯಷ್ಟು ಅಕ್ರಮವಾಗಿರುವಂಥದ್ದು ನಿಜವಾದರೆ ಅದೆಲ್ಲವೂ ಅದೆಲ್ಲವೂ ಬಿ ಜೆ ಪಿ ಸಂದರ್ಭದಲ್ಲಿ, ಬಿ ಜೆ ಪಿ ಅಧಿಕಾರದಲ್ಲಿದ್ದ ಇದ್ದಾಗ ಆಗಿರುವಂಥದ್ದು. ಡಿ ಸಿ ಪತ್ರ ಬರೆದಿರುವಂಥ ನಾನಲ್ಲ, Same present D C, then he was also D C, B J P ಪೀರಿಯಡಲ್ಲಿ ಬಂದಂಥ ಡಿ ಸಿ ರಾಜೇಂದ್ರ ಅವರು ಬರೆದಿರುವಂಥ ಪತ್ರ ಯಾರಿಗೆ? ಸರ್ಕಾರಕ್ಕೆ. ಆವಾಗ ಸೆಪ್ಟೆಂಬರ್ ಅಕ್ಟೋಬರ್ ತಿಂಗಳಲ್ಲಿ, ನವಂಬರ್ ಅಕ್ಟೋಬರ್ ತಿಂಗಳಲ್ಲಿ ಅದರ ಬೇಸಿಸ್ ಮೇಲೆ ತನಿಖೆ ಮಾಡುವಂಥದ್ದಕ್ಕೆ ಆದೇಶ ಮಾಡಿರುವಂಥದ್ದು. ಎಲ್ಲಿದೆ ತೋರಿಸಿ. ಮಿಸ್ಸಸ್ ಸಿದ್ದರಾಮಯ್ಯ, ನಮ್ಮ ಪಾರ್ವತಮ್ಮ ಮೇಡಮ್ ಅವರು ಎಲ್ಲಾದರೂ ಅನ್ಯಾಯವನ್ನು ಎಸಗಿ ಜಮೀನನ್ನು ಪಡೆದಿರುವಂಥದ್ದು ನಿಮ್ಮಲ್ಲಿ ಏನಾದರೂ ಒಂದು ದಾಖಲೆ, ಈ ಥರದ್ದು ಏನಾದರೂ ಒಂದು ದಾಖಲೆ ಇದ್ದರೆ, ನೀವು ನಿಜವಾಗಲೂ ನಿಮಗೇನಾದರೂ ಮಾನ ಮರ್ಯಾದೆ ಇದ್ದರೆ, ನಿಮಗೆ ಸ್ಯಾಂಕ್ಟಿಟಿ ಇದ್ದರೆ, ರಾಜಕೀಯವಾಗಿ ಜನರ ಮಧ್ಯೆ ಇರಬೇಕು ಅನ್ನುವಂಥದ್ದು ಇದ್ದರೆ ಬಿ ಜೆ ಪಿಯವರಿಗೆ ದಯಮಾಡಿ ಒಂದು ದಾಖಲೆಯನ್ನು ದಯಮಾಡಿ ಪತ್ರಿಕೆಗಳಿಗೆ ಕೊಡಿ. ಹೌದು, ಇದೆಲ್ಲ ಆಗಿದೆ, ಅನ್ಯಾಯ ಆಗಿದೆ, ಸೈಟ್ಗಳನ್ನ ಸುಮ್ಮನೆ ಹೊಡೆದ್ಬಿಟ್ಟವ್ರು ಇವರು. ಹದಿನೈದು ಕೆಲವು ಮಾಧ್ಯಮಗಳಲ್ಲಿ ಗಮನಿಸಿದೆ ನಾನು, ಕೆಲವು ಎಲೆಕ್ಟ್ರಾನಿಕ್ ಮೀಡಿಯಾದಲ್ಲಿ ಗಮನಿಸಿದೆ. ಓಹೋ ಓಹೋ, ಬಡವರು ಪಾಪ ಇಪ್ಪತ್ತು ಮೂವತ್ತು ನಲವತ್ತು ವರ್ಷದಿಂದ ಸೈಟ್ಗೋಸ್ಕರ ಕಾಯ್ತಾ ಇರುವಂಥವ್ರಿಗೆ ಮೇ ಸಿದ್ದರಾಮಯ್ಯನವರು ಮಿಸ್ಸಸ್ಗೆ ಹದಿನೈದು ಸೈಟ್ ಅಲಾಟ್ ಮಾಡಿಬಿಟ್ಟವರು. ಹದಿನೈದು ಸೈಟ್ ಅಲಾಟ್ ಮಾಡಿಬಿಟ್ಟವ್ರು. ಎಲ್ಲಿಂದ ಹದಿನೈದು ಸೈಟ್ ಅಲಾಟ್ ಮಾಡೋರು? ಪರ್ಯಾಯವಾಗಿ ನಮ್ಮ ಜಾಗ ತಗೊಂಡು ನಮಗೆ ಮೋಸ ಮಾಡಿ ಫಿಫ್ಟಿ ಪರ್ಸೆಂಟು ಕೊಟ್ಟಿಲ್ಲ ಅವರು. ಫಿಫ್ಟಿ ಪರ್ಸೆಂಟ್ ಒಂದು ಲಕ್ಷದ ನಲವತ್ತೊಂಬತ್ತು ಸಾವಿರ ಸ್ಕ್ವೇರ್ ಫೀಟಲ್ಲಿ ಫಿಫ್ಟಿ ಪರ್ಸೆಂಟ್ ಒಂದು ಎಷ್ಟೋ ಆಯಿತು. ಡೆವಲಪ್ಡ್ ಡೆವಲಪ್ ಆದಮೇಲೆ ಹಂಚ್ಬೇಕಾಗಿರೋದು ಫಿಫ್ಟಿ ಪರ್ಸೆಂಟು ಅಂತ ತಗೊಂಡ್ರು ಎಂಬತ್ತೆರಡು ಸ್ಕ್ವೇರ್ ಎಂಬತ್ತೆರಡು ಸಾವಿರ ಸ್ಕ್ವೇರ್ ಫೀಟ್ ಬರುತ್ತೆ. ಅದರಲ್ಲಿ ಫಿಫ್ಟಿ ಪರ್ಸೆಂಟ್ ಅಂದರೆ ಎಷ್ಟು? ನಲವತ್ತೆರಡು ಸಾವಿರ ಸ್ಕ್ವೇರ್ ಫೀಟ್ ಬರಬೇಕು. ಎಷ್ಟು ಬಂದಿದೆ? ಬರೀ ಮೂವತ್ತೆಂಟು ಸಾವಿರದ ಇನ್ನೂರ ಎಂಬತ್ನಾಲ್ಕು ಸ್ಕ್ವೇರ್ ಫೀಟ್ ಮಾತ್ರ ಬಂದಿರುವಂಥದ್ದು. ಅದರಲ್ಲೂ ತಪ್ಪು ಮಾಡಿದರೆ, ನಮ್ಗೆ ಮೋಸ ಮಾಡಿದರೆ. ಫಿಫ್ಟಿ ಫಿಫ್ಟಿ ಬಂದಿಲ್ಲ ನಮಗೆ, ಫಾರ್ಟಿ ಸಿಕ್ಸ್ಟಿ ನಮಗೆ ಫಾರ್ಟಿ ಪರ್ಸೆಂಟೇ ಬಂದಿರೋದು, ಸಿಕ್ಸ್ಟಿ ಪರ್ಸೆಂಟ್ ಬಂದೇ ಇಲ್ಲ. ಇದು ಹಂಚಿಕೆ ಆಗಿ ಎಷ್ಟು ವರ್ಷ ಆಯಿತು? ರಿಜಿಸ್ಟ್ರೇಷನ್ ಆಗಿ ಎಷ್ಟು ವರ್ಷ ಆಯಿತು? ಈಗ ಯಾಕಿದು ಎಲ್ಲೆಲ್ಲಿ ಲಿಂಕ್ ಕೊಡ್ತಾ ಇದ್ದೀರಿ? ನಿಮ್ಮ ವಿರುದ್ಧ ನಾವು ಸ್ಟ್ರೈಕ್ ಮಾಡ್ತೀವಿ ನಾಳೆ ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದ ಮುಂದೆ. ತ್ವರಿತಗತಿವಾಗಿ ಯಾವ ಅವನೆಲ್ಲ ಇದರಲ್ಲಿ ಇನ್ವಾಲ್ವ್ ಆಗಿದ್ದಾನೆ ಅವನ್ನ ಕ್ರಿಮಿನಲ್ ಕೇಸ್ ಹಾಕ್ಬಿಟ್ಟು ಒದ್ದು ಒಳಗಡೆ ಹಾಕಿ ಅಂತ ಹೇಳ್ತೀವಿ. ಕಾಂಗ್ರೆಸ್ ಪಕ್ಷದವರು ಇನ್ವಾಲ್ವ್ ಆಗಿದ್ರು ಮಾಡ್ತೀವಿ. ಯಾವುದಾದ್ರು ಒಬ್ಬ ಕಾಂಗ್ರೆಸ್ ಪಕ್ಷದವ್ರು ಇನ್ವಾಲ್ವ್ ಆಗಿರುವಂಥದ್ರೆ ಹೇಳ್ರಿ ಸ್ವಾಮಿ. ನಿಮ್ಮ ಅಧ್ಯಕ್ಷರುಗಳು, ನೀವು ಮಾಡಿದಂಥ ಅಧ್ಯಕ್ಷರುಗಳು, ನೀವು ತಂದಂಥ ಕಮಿಷನರ್ಗಳು ಮಾಡಿರುವಂಥ ಅನಾಚಾರ ಅಂತ ಡೆಪ್ಟಿ ಕಮಿಷನರ್ ಬರೆದಿರುವಂಥ ಪತ್ರ ಅದಕ್ಕಿಂತ ಬೇಕೆ? What else is required? So ಸುಖ ಸುಮ್ಮನೆ ಮಾಧ್ಯಮದ ಮುಂದೆ ಬಂದು ಸುಳ್ಳುಗಳನ್ನು ಹೇಳಿ ಸುಳ್ಳಿಂದ ಅಪಪ್ರಚಾರ ಮಾಡುವಂಥದ್ದು ರಿಸೈನ್ ಮಾಡಬೇಕು. ಯಾಕೆ ರಿಸೈನ್ ಮಾಡಬೇಕು? ಅಶೋಕ್ ಅವರೇ, ನೀವು ರಾಜಕೀಯಕ್ಕೆ ಬರೋದಕ್ಕಿಂತ ಮುಂಚೆ ನಿಮ್ಮ ಬ್ಯಾಂಕ್ ಬ್ಯಾಲೆನ್ಸ್ ದಯಮಾಡಿ ಸ್ವಲ್ಪ ಹೇಳ್ತೀರಾ? ನಿಮ್ಮ audited statement accounts first election ನಿಂತಾಗ ಎಷ್ಟು ಸಬ್ಮಿಟ್ ಮಾಡಿದ್ರೆ ಹೇಳ್ತೀರಾ?
ಅಶೋಕ್ ಅವರೇ, ಈಗ ನಿಮ್ಮ ಬ್ಯಾಂಕ್ ಬ್ಯಾಲೆನ್ಸ್ ಎಷ್ಟು, ಬಿನಾಮಿ ಆಸ್ತಿ ಎಷ್ಟು, ಬೆಂಗಳೂರಲ್ಲಿ ಎಷ್ಟು ಸೈಟ್ಗಳಿದ್ದಾವೆ, ಎಷ್ಟು ಅಪಾರ್ಟ್ಮೆಂಟ್ಗಳಿದ್ದಾವೆ, ಎಷ್ಟು ಜಾಗ ಇದೆ ನಿಮ್ಮದು? ಬಿಡ್ತೀವಿ ಮುಂದೆ. ಮುಂದಿನ ದಿನಗಳಲ್ಲಿ ಒಂದೊಂದೇ ಬರೀ ಬಿಡೋದಲ್ಲ, ಎನ್ಕ್ವೈರಿ ಮಾಡಿಸ್ತೀವಿ. ಎನ್ಕ್ವೈರಿ ಮಾಡಿಸಿ ಅದು ಮುಟ್ಕೋಲು ಹಾಕಿ ಒಳಗಡೆ ತಳ್ಳುವಂಥ ಕೆಲಸವನ್ನು ನಾವು ಮಾಡೇ ಮಾಡ್ತೀವಿ. ನೀವು ಒಬ್ಬರು ವಿರೋಧ ಪಕ್ಷ ನಾಯಕನಾಗಿ ನಿಮ್ಮ ಬಾಯಲ್ಲಿ ಏನು ಅಟ್ಲೀಸ್ಟ್ ಒಂದು ಹತ್ತು ಪರ್ಸೆಂಟ್ ಅದು ನಿಜ ಇರಬೇಕಲ್ವಾ? ಅರೆ, ಈ ಈ ಡಿ ವಿರೋಧ ಪಕ್ಷ ನಾಯಕ ಅಂದರೆ is de facto C M. ಸಿದ್ದರಾಮಯ್ಯನವರು ವಿರೋಧ ಪಕ್ಷ ನಾಯಕರಾಗಿದ್ದರು. ಈ ಥರ ಹುಚ್ಚುಚ್ಚುನ್ ಥರ ಲೂಸ್ ಲೂಸ್ ಥರ ಮಾತಾಡ್ತಿರ್ಲಿಲ್ಲ. ಬರೀ ಮಾತೆತ್ತಿರೆ ಸುಳ್ಳು ಹಂಗೆ ಬೆನ್ನಿಂದ ಅಂಟಿಸ್ಕೊಂಡಿದ್ದೀರಲ್ರಿ. ಆ ನಿಮ್ಮ ವಿರೋಧ ಪಕ್ಷ ನಾಯಕದ ನಾಯಕತ್ವವನ್ನು ಕಿತ್ತಾಕ್ಬಿಡ್ತಾರೆ ಅನ್ನುವಂಥದ್ದು ಏಕೈಕ ಉದ್ದೇಶ. ದಿನ ಬೆಳಗ್ಗೆ ಎದ್ರೆ ಏನೋ ಒಂದು ಸುಮ್ಮನೆ ಸುಳ್ಳು ಆರೋಪ ಮಾಡೋದು, ಅದು ಹಿಂಗೆ ಇದು ಹಿಂಗಂತೆ ಅದು ಹಂಗಂತೆ, ದಾಖಲೆ ಸಮೇತ ತಂದು ಮಾತಾಡ್ಬೇಕ್ರಿ. ಒಂದೇ ಒಂದು ಚಿಟಿಕೆ ಹೊಡೆದ್ರಲ್ಲಿ ನಿಮ್ಮನ್ನು ಅಸೆಂಬ್ಲಿ ಬರ್ತಾ ಇದ್ದಲ್ಲ ಮಾತಾಡಿ, ಅದ್ರಲ್ಲಿ ಸಿದ್ದರಾಮಯ್ಯನವರು ನಿಮ್ಗೆ ಒಂದೇ ಒಂದು ಲೈನಲ್ಲಿ ಉತ್ತರ ಕೊಡ್ತಾರೆ. ಅದಕ್ಕೆ ಪರ್ಯಾಯವಾಗಿ ಬರೀ ಬಾಯಲ್ಲಿ ಹೇಳೋದಲ್ಲ, ದಾಖಲೆ ಸಮೇತ ಹೇಳಬೇಕು. ನಿಲ್ಲಿಸಿ ಇದು ಇದೆಲ್ಲ ನೋಡಿದ್ದೀವಿ. ನಮ್ಮ ಮನೋಹರವರು ಎರಡು ಬಾರಿ ಕಂಪ್ಲೇಂಟ್ ಕೊಟ್ಟವ್ರೆ, ದುರಂತ. ನಮ್ಮ ಪಕ್ಷದಲ್ಲೇ ಸೀರಿಯಸ್ ಆಗಿ ಆ್ಯಕ್ಷನ್ ತಗೊಳ್ಳುವಂಥ ಕೆಲಸವನ್ನು ಮಾಡ್ತಾ ಇಲ್ಲ ಅನ್ನುವಂಥದ್ದು ಅವ್ರಿಗೂ ಬೇಸರ. ಒಂದು ಲಕ್ಷ ಒಂದು ಕೋಟಿ ದುಡ್ಡು ತಗೊಂಡವ್ರು ಇವರು. ಅಶೋಕ್ ಅವರು ಮೇಯರ್ ಮಾಡೋಕ್ಕೆ ನನಗೆ ಮಾಡಲಿಲ್ಲ ಮೇಯರ್ ಅಂತ ಒಬ್ಬ ಹೇಳಿಕೆ ಕೊಟ್ಟಿರುವಂಥದ್ದು ಅವ್ರ ಹತ್ರ ಆ ಡಾಕ್ಯುಮೆಂಟ್ ಇದೆ, ಅವ್ರು ಮಾತಾಡ್ತಾರೆ. ಇದೇ ಸೇಮ್ ಅಶೋಕು ನಾವು ಹೇಳಿರೋದಲ್ಲ, ಅವರ ಕಾರ್ಯಕರ್ತ, ಬಿ ಜೆ ಪಿಲಿದ್ದಂಥ ಕಾರ್ಯಕರ್ತ, ಪಾ ಕಾರ್ಪೊರೇಟರ್ ಆಗಿದ್ದು ನಾವು ಒಂದು ಕೋಟಿ ತಗೊಂಡ್ರು ಸ್ವಾಮಿ ಎರಡು ಸಾವಿರದ ಹತ್ತರಲ್ಲಿ ಮೇಯರ್ ಮಾಡ್ತೀನಿ ಅಂತ, ದುಡ್ಡು ಮಾ ಕೊಡಲಿಲ್ಲ, ಇದನ್ನು ಕ ಮೇಯರು ಮಾಡಲಿಲ್ಲ. ಆಮೇಲೆ ನಾನು ಈ ಕಡೆ ಹೊರಗಡೆ ಬಂದ ಮೇಲೆ ವಸೂಲಿ ಮಾಡೋಕ್ಕೆ ನಾನು ವಸೂಲಿ ಮಾಡ್ಕೊಂಡೆ ಸ್ವಲ್ಪ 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 ಅಂತ ಹೇಳಿ. ಏನು ಸತ್ಯ ಹರಿಶ್ಚಂದ್ರನ ನಿಮ್ಮ ಮನೆ ಮುಂದ್ಗಡೆನೇ ಹೋಗಿರೋರು ಇವರು, ಏನು ಬಿ ಜೆ ಪಿಯವರು. ಹಾಂ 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 ಏನು ವಿಜಯೇಂದ್ರವರೇ, ನಿಮ್ಮ ಮಾರಿಷಿಸಲ್ಲೆಲ್ಲ ಎಷ್ಟು ಅಕೌಂಟ್, ಯಾವ್ಯಾವ ಬ್ಯಾಂಕಲ್ಲಿ ಎಷ್ಟು ಅಕೌಂಟ್ಸ್ ಅವೆ, ಏನು ಎತ್ತ ಅನ್ನುವಂಥದ್ದು ಒಂಚೂರು ದಯಮಾಡಿ ಹೇಳಿ. ಇಡೀ ದೇಶಾದ್ಯಂತ ಯಾವ್ಯಾವ ಬ್ಯಾಂಕಲ್ಲಿ ಎಷ್ಟೆಷ್ಟು ಹಣ ಇಟ್ಟಿದ್ದೀರಿ ಅನ್ನುವಂಥದ್ದು ದಯಮಾಡಿ ಒಂಚೂರು ಹೇಳಿ. ಗಾಜಿನ ಮನೆ ಒಳಗಡೆ ಕೂತ್ಕೊಂಡು ಸಿದ್ದರಾಮಯ್ಯನವ್ರ ವಿಚಾರದಲ್ಲಿ ಮಾತಾಡ್ತೀರಲ್ರಿ, ನಿಮ್ಗೇನಾದ್ರು ಮಾನ ಮರ್ಯಾದೆ ಇದೆಯೇನ್ರಿ? ಅದು ಅವ್ರ ಬಪ್ಪ ಅವ್ರ ಮಿಸಸ್ ಬಗ್ಗೆ ಮಾತಾಡ್ತೀರಿ. ಏನಾದರೂ ಯಾವತ್ತಾದರೂ ಎಲ್ಲಾದ್ರೂ ಒಂದು ಇನ್ಫ್ಲೂಯೆನ್ಸ್ ಮಾಡಿ ಎಲ್ಲಾದರೂ ಮಾಡಿರುವಂಥದ್ದು ನೋಡಿದ್ದೀರೇನ್ರಿ? ಅವನು ಯಾರೋ ಅಲ್ಲಿ ಮೈಸೂರಲ್ಲಿ ಒಬ್ಬ B J P M L C Vishwanath ಅನ್ನೋನು ಬಾಯಿಗೆ ಬಂದಂಗೆ ತಲೆಲ್ಲ ಕೆಟ್ಟೋಗಿ ಏನೇನೋ ಹೇಳಿಕೆ ಕೊಡ್ತಾನೆ, ಅದು ಹಂಗೆ ಇದು ಹಿಂಗೆ ಅಂತ. ಅವನ ಜೊತೆ ಅವನು ಯಾರೋ ಒಬ್ಬ ಆರ್ ಟಿ ಐ ಕಾರ್ಯಕರ್ತ ಅಂತೆ. ಇವೆಲ್ಲ ಗೋಲ್ಮಾಲ್ ಗಿರಾಕಿಗಳು.
ಬ್ಲ್ಯಾಕ್ ಮೇಲ್ ಗಿರಾಕಿಗಳು ಇವರು ಮಾತಾಡ್ತಾ ಇರುವಂಥದ್ದು. ದಿನ ಬೆಳಗ್ಗೆ ಅವ ಯಾರೋ ರಘು ಕೌಟಿಲ್ಯ ಅಂತೆ, ಬ್ಯಾಕ್ವರ್ಡ್ ಕಮ್ಯುನಿಟಿ ಅಧ್ಯಕ್ಷ, ಅವನೇ ಒಂದು ಎಕರೆ ಜಾಗನ ಇದನ್ನು ಆಸ್ಪತ್ರೆ ಮಾಡ್ತೀನಿ ತಗೊಂಡು ಸ್ಕೂಲ್ ಮಾಡ್ಕೊಂಡವನೇ. ಅದು ಎನ್ಕ್ವೈರಿ ಮಾಡಿಸ್ತಾ ಇದ್ದೀವಿ. ಸಿ ಎ ಸೈಟಲ್ಲಿ ಆಸ್ಪತ್ರೆ ಮಾಡ್ತೀನಿ ತಗೊಂಡು ಸ್ಕೂಲ್ ನೈಪುಣ್ಯ ಅಂತ ಸ್ಕೂಲ್ ಮಾಡ್ಕೊಂಡವನೇ, ಅದು ಎನ್ಕ್ವೈರಿ ಮಾಡಿಸ್ತೀವಿ. ಪಾರ್ಕ್ನೇ ಒತ್ತುವರಿ ಮಾಡ್ಕೊಂಡು ಸ್ಕೂಲ್ ಮಾಡಿದ್ದ ಮಾರ್ಕಂಡ. ಇವರೆಲ್ಲ ಮಾತಾಡ್ತಾರೆ. ಹಾಂ, ಸಿದ್ದರಾಮಯ್ಯ ಮಿಸಸ್ ಬಗ್ಗೆ ಮಾತಾಡುವಂಥ ಒಂದು ವ್ಯವಸ್ಥೆ ನಿರ್ಮಾಣ ಆಗಿದೆ. ನಾಚಿಕೆ ಆಗಬೇಕು ನಿಮಗೆ. Yes sir, any questions? ನಮ್ಮ ಇವರು
ಏನಿಲ್ಲ, ಸಾಕು.
ಏನಾದರೂ ಪ್ರಶ್ನೆಗಳಿದಾವೆ ಸರ್?
ಸರ್, ಈಗ ಅವ್ರ ಗಮನಕ್ಕೆ ಬರ್ದೇನೆ ನೋಟಿಫೈ ಮಾಡಿದ್ದಾರೆ ಅಂತ ಎರಡ್ ಸಾವಿರದ ಹದಿನೈದರಲ್ಲಿ.
ಹಾಂ,
ಅಂದ್ರೆ ಪಾರ್ವತಮ್ಮ ಅವ್ರ ಗಮನಕ್ಕೆ ಬರ್ದೇನೆ ನೋಟಿಫೈ ಆಗಿದೆ ಇದು.
ನೋಟಿಫೈಯೇ ಮಾಡಿಲ್ಲ, ಸೈಟ್ನ ಮಾಡಿ ಹಂಚವ್ರೆ,
ಹೆಂಗೆ ಸರ್? ಈಗ ಅವರ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ ಇದ್ರು.
ಮಾಡಿದ್ದಾರೆ.
ಅಲ್ಲ, ಸಿ ಎಂ ಪತ್ನಿ ಅವರ ಜಾಗನ ಸ್ವಾಧೀನ ಪಡಿಸ್ಕೊಳ್ದೆ ಸೈಟ್ ಮಾಡಿ ಮಾಡ್ತಾರಂದ್ರೆ ಎಂತ ಅರಾಜಕತೆ ಇಲ್ಲ ಅದು?
ಹೌದು, ಮಾಡಿ. ಬರೇ ಅವ್ರದ್ದು ಮಾತ್ರ ಅಲ್ಲ, ಅವ್ರದ್ದು ಮಾತ್ರ ಅಲ್ಲ, ಸುಮಾರು ಎಕರೆ ಜನ ಜನ ಜನಸಾಮಾನ್ಯರು
ಆ? ಆಗ್ಲಿ, ಸಿ ಎಂ ಪತ್ನಿ ಜಾಗವನ್ನೇ ಇವರು ಸ್ವಾಧೀನ ಪಡಿಸ್ಕೊಳ್ದೆ ಸೈಟ್ ಮಾಡಿ ಹಂಚ್ತಾರೆ ಅಂದ್ರೆ ಮತ್ತೆ ಹೆಂಗೆ ಸಾಧ್ಯ?
ಹಂಚಿದ್ದಾರೆ.
ಸಿ ಎಂ ಮುಖ್ಯಮಂತ್ರಿಗಳ ಇದು ಅಧಿಕಾರದಲ್ಲಿ ಇದ್ರಲ್ಲ ಅವಾಗ.
ಅದೇನೇ ಅದನ್ನೇ ನಮಗೂ ನಮ್ಮ ಅದೇ ಅಧಿಕಾರ ದುರುಪಯೋಗ ಮಾಡ್ಕೊಳಕ್ಕೆ ಹೋಗಿಲ್ಲ. ಅದಕ್ಕೆ ಪರ್ಯಾಯವಾಗಿ ನಮ್ಗೆ ವ್ಯವಸ್ಥೆ ಮಾಡಿಕೊಡಿ ಅಂತ ಪತ್ರವನ್ನು ಕೊಟ್ಟಿದ್ದಾರೆ ಮೇಡಮ್. ಅದ್ರ ಬೇಸಿಸ್ ಮೇಲೆ ಎರಡು ಸಾವಿರದ ಹದಿನೇಳರಲ್ಲಿ ಅಬ್ಜೆಕ್ಷನ್ ಹಾಕಿದ್ದಾರೆ, ಕೋರ್ಟ್ಗೆ ಹೋಗಿದ್ದಾರೆ, ಕೋರ್ಟ್ ಆದೇಶ ಇದೆ ಇವ್ರಿಗೆ ಫಿಫ್ಟಿ ಫಿಫ್ಟಿ ರೇಷಿಯೋ ಸಮಾನತ ಜಾಗದಲ್ಲಿ ಕೊಡುವಂಥದ್ದಕ್ಕೆ ಆದೇಶ ಇದೆ. ಅದೇ ಬೇಸಿಸ್ ಮೇಲೆ ಕೋರ್ಟ್ ಕೊಟ್ಟಿರುವಂಥದ್ದು. High Court of Karnataka in the year two thousand nineteen has given a verdict.
ಅಲ್ಲ, ಸಿ ಎಂ ಪತ್ನಿಗೆ ಈ ಪರಿಸ್ಥಿತಿ ಆದ್ರೆ ಜನಸಾಮಾನ್ಯರು ಹೇಳಿ ಸರ್ ಅಂತ ನಾವು ಹೇಳ್ತಾ ಇರೋದು ಈಗ.
ಅದೇನೆ ಸರ್, ಅದನ್ನೇ ಸರ್, ಅದನ್ನು ಎನ್ಕ್ವೈರಿ ಮಾಡಿ ಯಾವ ಯಾರ್ಯಾರು ಕಲ್ಪಿಸಿದ್ದಾರೆ ಅವ್ರನ್ನ we have to book them, send them inside the jail, not not just transfer. ಸುಮ್ಮನೆ ಸಸ್ಪೆಂಡ್ ಮಾಡೋದಲ್ಲ, ಅವ್ರನ್ನ ಒಳಗಡೆ ಹಾಕಬೇಕು ಅನ್ನುವಂಥದ್ದು ನಾವು ಆಗ್ರಹಿಸ್ತೀವಿ, ಯಾರೇ ಆಗಿರಲಿ. ಆಮೇಲೆ ಎಲ್ಲ ಎಲ್ಲ ಹಗರಣಗಳು ಬಿ ಜೆ ಪಿ ಇದ್ದಾಗ, ಸರ್ಕಾರ ಇದ್ದಾಗ ಆಗಿರುವಂಥದ್ದು. Most of the beneficiaries ninety nine percent ಎಲ್ಲ ಬಿ ಜೆ ಪಿ ಮುಖಂಡರುಗಳೇ. ಕಾಂಗ್ರೆಸ್ ಮುಖಂಡರುಗಳು ಯಾರಾದರೂ ಒಬ್ಬರಿದ್ದರೆ ದಯಮಾಡಿ ಅವ್ರು ಬಿ ಜೆ ಪಿಯವರು ಹೇಳಿ, ಅದನ್ನು ಕೇಳ್ಕೊತೀವಿ.
ಈಗ ಹಗರಣ ಆಗಿದೆ ಹಗರಣ ಆಗಿದೆ ಅಂತ ಇದ್ರಲ್ಲ, ಸಿ ಬಿ I ತನಿಖೆ ಕೊಡಿ, ಸ- ಮುಖ್ಯಮಂತ್ರಿಗಳದು ಅವರ ಪತ್ನಿಯವ್ರದ್ದು ಏನೋ ಇಲ್ಲ ಅಂತಂದ್ರೆ ಸಿ ಬಿ I ಕೊಡಿ, ತನಿಖೆ ಆಗ್ಲಿ. ನೀವ್ ಹೇಳ್ದಂಗೆ ಬಿಜೆಪಿ ಅವರು ಹಗರಣ ಮಾಡಿದ್ದೆ ಅಂದ್ರೆ ಅವ್ರದ್ದು ಹೊರಗೆ ಬರುತ್ತಲ್ಲ ಅಂತ.
ನಾವು ತನಿಖೆ ಮಾಡಿಸ್ತಾ ಇದ್ದೀವಿ, ಹೊರಗಡೆ ಬಂದ ಮೇಲೆ ಅದಕ್ಕೆ ಪನಿಷ್ಮೆಂಟ್ ಕೊಡುವಂಥ ಕೆಲಸವನ್ನು ಮಾಡ್ತೀವಿ. ಅದು ನಮ್ಮ ಕೈಲಿ ಹಗರಣ ಆ ತನಿಖೆಯನ್ನು ಮಾಡೋಕ್ಕಾಗದೆ ಸಿ ಬಿ ಐ ಕೊಡುವಂಥ ಕೆಲಸವನ್ನು ಹಂಡ್ರೆಡ್ ಪರ್ಸೆಂಟ್ ಮಾಡ್ತೀವಿ. ಸಿ ಬಿ ಐ ಕೊಡಿ, ಸಿ ಬಿ ಐ ಕೊಡಿ, ಏನು ಯಾವ ಬೇಸಿಸ್ ಮೇಲೆ ಸಿ ಬಿ ಐ ಪ್ರತಿಯೊಂದು ಕೇಸನ್ನು ಸಿ ಬಿ ಐ ಕೊಡಬೇಕಾ? ಬಿ ಜೆ ಪಿಯವರು ಬಾ ದಾರಿಯಲ್ಲಿ ನಿಂತ್ಕೊಂಡು ಬಾಯಿಗೆ ಬಂದಂಗೆಲ್ಲ ಮಾತಾಡ್ತಿರ್ತಾರೆ, ಪ್ರತಿಯೊಂದಕ್ಕೂ ಸಿ ಬಿ ಐ ಕೊಡಿ ಅಂತ. ಏನೋ ಸತ್ತೋದ್ರೆ B J C B I ಕೊಡಿ ಅಂತಾರೆ, ಇನ್ಯಾನೋ ಅವ್ರ ಮನೇಲಿ ಇನ್ನೇನೋ ಸಮಸ್ಯೆ ಆದರೆ ಬಿ ಜೆ ಪಿಯವ್ರ ಸಮಸ್ಯೆ ಆದರೆ ಸಿ ಬಿ ಐ ಕೊಡಿ ಅಂತಾರೆ. ಸಿ ಬಿ ಐ ಅವ್ರದ್ದೇ ಇದೆಯಲ್ಲ, ಸ್ವಯಂ ಪ್ರೇರಿತ ತಗೊಳಕ್ಕೆ ಹೇಳಿ.
ಎಷ್ಟು ಪ್ರಕರಣಗಳನ್ನ ಕೊಟ್ಟಿದ್ದೀವಿ ನಾವು ಸಿ ಬಿ ಐಗೆ? ಯಾವುದನ್ನ ಒಂದು ಲಾಜಿಕ್ ಎಂಡ್ಗೆ ಹೋಗಿ ಬಂತಾ? ಆ ಯಾರ್ಯಾರೋ ಇವರು I A S officer ಒಬ್ಬರು ರವಿ ಅಂತ ಇದ್ರಲ್ಲ, ಅವ್ರದ್ದು ಹಗರಣ ಕೊಟ್ಟು, ಜಾರ್ಜ್ ಕೇಶವನ D Y S P Ganapati ಅನ್ನೋದು ಹಗರಣ ಕೊಟ್ಟು, ಏನು ಬಂತು ಅದ್ರಲ್ಲಿ outcome? What was the outcome?
Sir, B J P ಆರೋಪಕ್ಕೆ ದಾಖಲೆ ಸಮೇತ ಉತ್ತರ ಕೊಡಕ್ ಮುಂದಾಗಿದ್ದೀರಿ. ನಾಳೆ ಏನೋ ಪ್ರತಿಭಟನೆ ಮಾಡೋಕ್ಕೇನೋ ಪ್ಲಾನ್ ಮಾಡಿದ್ದೀರಿ. ಯಾವ ರೀತಿ ಪ್ರತಿಭಟನೆ ಅಂತ ಸರ್?
ಪ್ರತಿಭಟನೆ ನಾವು ನಾಳೆ ಮೂಡ ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದ ಮುಂದೆ ಹೋಗಿ ಪ್ರತಿಭಟನೆ ಮಾಡುವಂಥ ವಿಚಾರ ಇಷ್ಟೇ. ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರಕ್ಕೆ ಹೊಸ ಕಮಿಷನರ್ ಬಂದಿದ್ದಾರೆ, ದಯಮಾಡಿ ಕೂಡಲೇ ಪ್ರೈಮರಿಯಾಗಿ ನೀವು ಒಂದು ಪೊಲೀಸ್ ಸ್ಟೇಷನಲ್ಲಿ ಎಫ್ ಐ ಆರ್ ದಾಖಲು ಮಾಡಿ. ಏನೇನಾಗಿದೆ ಅವ್ಯವಹಾರ, there should be an F I R first. That that earlier commissioner should have done that, they have not done. ಆಮೇಲೆ ಸುಖ ಸುಮ್ಮನೆ ಸಿದ್ದರಾಮಯ್ಯ ಅವರ ಮಿಸ್ಸಸ್ ಹೆಸರನ್ನ ತರುವಂಥದ್ದಕ್ಕೆ ಸ್ಪಷ್ಟೀಕರಣ ಕೊಡಿ. ನಾನು ಪಕ್ಷದ ವಕ್ತಾರನಾಗಿ ದಾಖಲೆ ಸಮೇತ ಹೇಳ್ತಾ ಇದ್ದೀನಿ, ನೀನು ಮೂಡ ಅಥಾರಿಟಿ, ನೀನು ಹೇಳಪ್ಪ ಅಂತ ಕೇಳ್ತಾ ಇದ್ದೀನಿ ನಾನು.
ಯಾರ ಮೇಲೆ ಎಫ್ I R?
ಯಾರ್ಯಾರು ಯಾರ್ಯಾರು ಅನಾಚಾರಗಳ ಹಗರಣದಲ್ಲಿ ಬಾಕಿ ಮಾ ಆಗಿದ್ದಾರೆ ಅವರು ಅವ್ರ ಮೇಲೆ ಫಿಫ್ಟಿ ಫಿಫ್ಟಿ ರೇಷಿಯೋದಲ್ಲಿ ಗೋಲ್ಮಾಲ್ ಆಗಿರುವಂಥದ್ದಕ್ಕೆ ಅವಕಾಶಗಳು ಕಮ್ಮಿ ಸರ್. ಅದು ಸರ್ಕಾರದ ಆದೇಶ, ಸರ್ಕಾರದ ಕಾನೂನು, ಕಾನೂನು ಅಡಿನಲ್ಲಿ ಫಿಫ್ಟಿ ಫಿಫ್ಟಿ ಹಂಚಿಕೆ ಆಗಿರುವಂಥದ್ದು. ಫಿಫ್ಟಿ ಫಿಫ್ಟಿ ಹೆಸರು ಹೇಳ್ಕೊಂಡು ಯಾವ ರೀತಿ ಗೋಲ್ಮಾಲ್ ಆಗಿದೆ ಅಂದರೆ ನಾನು ಒಂದು ಚಿಕ್ಕ ಉದಾಹರಣೆ ಕೊಡ್ತೀನಿ ನಿಮಗೆ. ಸಾವಿರದ ಒಂಬೈನೂರ ಅರವತ್ತೊಂಬತ್ತನೇ ಇಸ್ವಿನಲ್ಲಿ ಗೋಕುಲಂ ಅಂತ ಒಂದು ಜಾಗ, area, first stage, second stage, third stage. ಸಾವಿರದ ಒಂಬೈನೂರ ಅರವತ್ತೊಂಬತ್ತನೇ ಇಸ್ವಿನಲ್ಲಿ ಅದು ಫಾರ್ಮೇಷನ್ ಆಗಿದ್ದು, ಲ್ಯಾಂಡ್ ಅಕ್ವಿಷನ್ ಆಗಿದ್ದು. ಆಗ ಲ್ಯಾಂಡ್ ಅಕ್ವಿಷನ್ ಆಗಿ ಅವನಿಗೇನೋ ಅಲಾಟ್ ಮಾಡಿದ್ದಾರೆ, ಆ ದುಡ್ಡನ್ನ ಕೊಟ್ಟಿದ್ದಾರೆ, ಆ ದುಡ್ಡನ್ನ ತಗೊಂಡಿಲ್ಲ, ಸತ್ತೋಗಿ ಅವನೇ ಆಗೋಯ್ತು ಕತೆ. ಅವನ್ಯಾರೋ ಮಗ ಅವನ ಮೊಮ್ಮಗನ ಹೆಸರನ್ನ ಕ್ರಿಯೇಟ್ ಮಾಡಿ ಅವನ ಹೆಸರಲ್ಲಿ ಈಗ ನಮಗೆ ಕಾಂಪನ್ಸೇಷನ್ ಕೊಡಿ ಅಂತ ಅಪ್ಲಿಕೇಶನ್ ಹಾಕಿ ಅದ್ರ ಬೇಸಿಸ್ ಮೇಲೆ ಪರ್ಯಾಯವಾಗಿ ಫಿಫ್ಟಿ ಫಿಫ್ಟಿ ಅಡಿನಲ್ಲಿ ಕೊಡುವಂಥ ಕೆಲಸಗಳೆಲ್ಲ ಆಗಿದ್ದಾವೆ. ಅದೇ ಹಗರಣ. ಆ ಹಗರಣ ದಡಿದಿ ಹಗರಣ ಫಿಫ್ಟಿ ಫಿಫ್ಟಿ ಆ್ಯಕ್ಚುಲಾಗಿ ಕೊಟ್ಟಿರುವಂಥದ್ದು ಹಗರಣ ಅಲ್ಲ. ನಕಲಿ ದಾಖಲೆಗಳನ್ನು ಸೃಷ್ಟಿ ಮಾಡಿ ಹಗರಣದಲ್ಲಿ ಇದನ್ನು ಸೈಟ್ನ ಒಡೆಯುವಂಥ ಕೆಲಸವನ್ನು ಮಾಡಿರುವಂಥ. ಇನ್ನು ಇನ್ನೊಂದು ಉದಾಹರಣೆ ಕೊಡ್ತೀನಿ. ನಂಜನಗೂಡು, ನಂಜನಗೂಡಿಂದ ಇಪ್ಪತ್ತು ಕಿಲೋಮೀಟರ್ ದೂರದವರೆಗೂ ಬೇಗೂರು ಅಂತ ಇದೆ ಗುಂಡ್ಲುಪೇಟೆಗೆ ಹೋಗೋ ದಾರಿನಲ್ಲಿ. ಅಲ್ಲಿವರೆಗೆ ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದ ವ್ಯಾಪ್ತಿ ತಗೊಂಡವ್ರು ಇವರು ಮೂಡಾದವರು. ಅವನೇನು ಮಾಡ್ತಾನೆ, ರಿಯಲ್ ಎಸ್ಟೇಟ್ನವನು ಮತ್ತು ಮೂಡ ಅಧಿಕಾರಿಗಳ ಜೊತೆ ಶಾಮೀಲಾಗಿ ಅಲ್ಲೆಲ್ಲೋ ರೈತನ ಹತ್ರ ಹತ್ತು ಎಕರೆ ಜಮೀನು ತಗೋತಾನೆ.